ಕಬ್ಬು ಬಂದಿಲ್ಲ, ಮೆಕ್ಕೆಜೋಳ ತಂದಿಲ್ಲ.
ಹಾಂ.
ಅರ್ಧ ಎಕರೆಕ 4 ಲಕ್ಷ ರೂಪಾಯಿ ತಂದೀನಿ ಉಳ್ಳಾಗಡ್ಡ್ಯಾಗ.
ಹಾಂ.
ನಾವು ಇದ ಮನುಷ್ಯ ಗದಿ ಮತ್ತೆ ಕೈ ಬಿಡಲ್ಲ ಅವು.
ಬರೀ 20 ಗುಂಟೆ.
ಉಳ್ಳಾಗಡ್ಡಿ 50 50 ವರ್ಷ ಆತ ಒಟ್ಟ ಬಿಟ್ಟಿಲ್ಲ ನಾವು.
ಹಾಂ.
ಯಾಕಂದ್ರೆ ಉಳ್ಳಾಗಡ್ಡಿ ಯಾಕಂತಪ್ಪ ಅಂದ್ರೆ ಒಂದು ಲೋಡ್ ಹೋಯ್ತು ಬೆಂಗಳೂರಿಗೆ, ನಾ 700 ರೂಪಾಯಿ ಮಾಡ್ಕೊಂಬಂದೆ.
ಐದು ಕಟ್ ಮಾಡ್ತದ ಕೈಯಿಂದ ನೋಡಿ. ಹಾಂ. ಹಾಂ.
ನಾ ಚಿಂತೆ ಮಾಡ್ಕೊಂಬರ್ಲಿಲ್ಲ.
ಓ.
700 ರೂಪಾಯಿ ಮಾಡ್ಕೊಂಡು ಒಂದು ಲೋಡ್ ಹೋದೆ.
ಹಾಂ.
ಬಲ್ ಅಷ್ಟು ಹೋದು ಒಂದು ಎಲ್ಲ ಗಾಡಿ ಬಾಡಿ ಎಲ್ಲ ತೆಗೆದು ಬರೀ ಮೋಸ ಹೋತದ ಮೊನ್ನೆ.
30,000.
ಒಂದು ಒಂದು ಲಾರಿ ಹೋಯ್ತು ನಾನು.
ಹಾಂ.
ಹಾಂ. ಒಂದು ಹಾಂ, ಖರ್ಚು ಲೆಕ್ಕ ನೋಡಿ ಒಂದು ಹೆಚ್ಚು ಕಡಿಮೆ ಒಂದು 80,000 ಖರ್ಚು ಮಾಡಿದ್ದು ನಾನು.
ಅವಾಗ ಖರ್ಚು ಎಷ್ಟು ಮಾಡಿದ್ರಿ? 80, 30,000 ಬರೀ 50,000 ಲಾಸ್ ನಿಮ್ಗೆ ಆ ವರ್ಷ.
ಲಾಸ್.
ಹಾಂ, ಆದ್ರೆ ನೀವು ಬಿಡಲಿಲ್ಲ.
ಬಿಟ್ಟಿಲ್ಲ. ಮತ್ತೆ ಒಳಗೆ ಮಾಡಿ ಮಳೆ ಮಾಡಿಸ್ದೆ.
ಹಾಂ.
ಮತ್ತೆ ಬರೀ ಹೇಳ್ತೀನಿ, ಅರ್ಧ ಎಕರೆಗೆ 4 ಲಕ್ಷ ಬ್ಯಾಡ ಅಂತ ಅಲ್ಲೇ ಕೈ ಬಿಟ್ಟಿದ್ದೆ.
ಹಾಂ. ಹಾಂ ಹಾಂ ಹಾಂ.
ಮತ್ತೆ
ನಮಸ್ತೆ, AGRI BRAND YouTube ಚಾನಲ್ಗೆ ಸ್ವಾಗತ. ನಮ್ಮದು ಚಾನಲ್ ಏನಿದ್ರು ರೈತರದ್ದು, ರೈತರಿಗಾಗಿ ವಿಶೇಷ ಒಂದು ಏನಾದರೂ ಹೊಸ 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 ವಿಡಿಯೋ ಕೊಡೋದೇ ನಮ್ಮದು. ಅದಕ್ಕೆ ನಾವು ನಮ್ಮ ಕೈಯಲ್ಲಿ ಇಟ್ಕೊಂಡಿರೋದು ಈರುಳ್ಳಿ. ಈ ಉಳ್ಳಾಗಡ್ಡಿ ಒಂದೊಂದು ಸಲ ಏನಾಗ್ಬಿಡುತ್ತೆ, ಮಾರ್ಕೆಟ್ನಲ್ಲಿ ಹೆಚ್ಚೆಚ್ಚು ರೇಟ್ ಬಂದಾಗ ರೈತರ ಕಣ್ಣೀರನ್ನು ಒರೆಸಿ ಖುಷಿನೂ ಕೊಡ್ತಾ, ಒಂದೊಂದು ಸಾರಿ ರೇಟ್ ಬಿದ್ದು ರೈತರ ಕಣ್ಣೀರನ್ನು ತರ್ಸಂಥದ್ದು.
ಹ್ಞೂ.
ಯಾಕಂದ್ರೆ ಇದು ಖರ್ಚು ಭಾಳ ದೊಡ್ಡದು. ಹಾಗಾಗಿ ನಾನು ಈ ಉಳ್ಳಾಗಡ್ಡಿ ಹೆಂಗೆ ಏನು ಬೆಳಿತಾರ ಅಂತೇಳಿ ನಮ್ಮ ಅನ್ಕೊಂಡ್ರೆ ರೈತರನ್ನ ಕೇಳೋಣ.
ಮೊನ್ನೆ 14,000, ಮೊನ್ನೆ ಎಷ್ಟು 4,000 ಮಾಡಿದ್ರಲ್ಲ, ಮೊನ್ನೆ ಮಾಡ್ಕೊಂಡು ನಮ್ಮ 15 16 ಮಾಡ್ಕೊಂಬಂದ್ಬಿಟ್ರು.
ಮೊದಲು
ಮತ್ತೆ ಹೊಳ್ಳಿ ಮತ್ತೆ ಇವತ್ತಿನ ಡೇಟ್ ಹೇಳ್ತೀನಿ.
ನೋಡ್ರಿ, ಅದ ವಿಶೇಷ. ಆದ್ರೆ ಅವ್ರನ್ನ ಜೊತೆಗೆ ಮಾತಾಡ್ಕೊಂತ ಹೋಗೋಣ. ಹಾಂ, ನಮಸ್ತೆ.
ನಮಸ್ಕಾರ.
ನಿಮ್ಮ ಹೆಸರು ರೀ?
ನಿಮ್ಮ ಹೆಸರು ನಿಂಗಪ್ಪ ಅಂತೇಳಿ.
ಎಷ್ಟು ಎಕರೆ ಉಳ್ಳಾಗಡ್ಡೆ ಬೆಳೆ?
ನೋಡ್ರಿ, ನಾವು ವರ್ಷ 2 ಎಕರೆಕ 500 600 ಪ್ಯಾಕೆಟ್ ಬೇರೆ ನಾವು.
ಹಾಂ.
ಈ ವರ್ಷ ಯಾಕಂದ್ರೆ ಹಚ್ಚಲಿಲ್ಲ ರೀ, ಮಡಿ ಮಾಡಿರಲ್ಲ. ಹಂಗಾಗಿ ಈ ವರ್ಷ ಉಗ್ಗಿದ್ವಲ್ಲ, ಇದು ಒಂದು ಸುಮಾರು ಖರ್ಚು ಅಂದ್ರೆ ಒಂದು 50,000 ಖರ್ಚು ಬಂತ್ರಿ.
ಹಾಂ ಹಾಂ. ಹಾಂ. 50,000.
50,000 ಖರ್ಚು ಬಂತೈತಿ. ಯಾಕಂದ್ರೆ ಭಾಳ ಕಬ್ಬು ಕಾಳು ತೆಗೆದು ಸಾಕಾಯ್ತು ರೀ, ಗೊಬ್ಬರ ಬೀಜ ಎಲ್ಲ ಮಸ್ತ್ ಬಂತೈತಿ.
ಹಾಂ ಹಾಂ.
ಮೆಲತ್ತಿ ಇದು ಒಂದು ಅಂದ್ರೆ ಉಗ್ಗಿದ್ದು ಇಳುವರಿ ಕಮ್ಮಿ ಆಗುತ್ತೆ.
ಹಾಂ. ಹಾಂ ಹಾಂ.
ನಾಟಿ ಮಾಡಿಸಿರ್ತವಲ್ಲ, ಎಕರೆಗೆ ಒಂದು 300 400 ಪ್ಯಾಕೆಟ್ ಬರ್ತೈತೆ.
ಹಾಂ. ಹಾಂ ಹಾಂ.
ಹಚ್ಚಿದ್ದು ಇಳುವರಿ ಕಮ್ಮಿ ಬರ್ತೈತೆ. ಯಾಕಂದ್ರೆ ಮತ್ತೆ ಹುಗ್ಗಿದ್ದಲ್ಲದ ಹಂಗೆ ಬಂದು ಇರ್ತದೆ.
ಹಾಂ ಹಾಂ.
ಹಂಗಾಗಿ ನಾವೇನು ಮಾಡಿದ್ವಿ, ಈ ವರ್ಷ ಹಚ್ಚಿಲ್ಲ, ಹುಗ್ಗಿಬಿಟ್ವಿ.
ಹಾಂ. ಹಾಂ ಹಾಂ.
ಹುಗ್ಗಿ ಫಸ್ಟ್ನಾಗ ಹುಗ್ಗಿದ್ದು ಅದು ಒಂದು ಸ್ವಲ್ಪ ಹಂಗೆ ಆಗ್ಬಿಡ್ತು. ಕೇಳಿಸಿ ಮತ್ತೆ ಒಳ್ಳೆ ಪ್ಯಾಕೆಟ್ ಉಗ್ಗಿದ್ದೆ, ಪ್ರಿಯಂ ಪ್ಯಾಕೆಟ್.
ಹಾಂ ಹಾಂ. ಹಾಂ.
ಪ್ಯಾಕೆಟು ಎಷ್ಟಪ್ಪ ಅಂದ್ರೆ 80 ರೂಪಾಯಿ ಒಂದು ಪ್ಯಾಕೆಟ್ ಇರೋದು.
ಹಾಂ.
ಎಷ್ಟು, 800 ರೂಪಾಯಿ ಒಂದು ಪ್ಯಾಕೆಟ್ ರೀ.
800. ಹಾಂ ಹಾಂ.
800 ರೂಪಾಯಿ ಒಂದು ಪ್ಯಾಕೆಟ್ ಇರೋದು ರೀ. ತಗೊಂಡು ತಂದಕ್ಕಿನಿ.
ಹಾಂ.
ಮತ್ತು ಖರ್ಚು 3 ತಿಂಗ್ಳು ಆತು. ಮೂರು ಒಂದು 5 ಪ್ಯಾಕೆಟ್ ಹಾಕೀನಿ.
ಎಷ್ಟು ಪ್ಯಾಕೆಟಿಗೆ?
5 ಪ್ಯಾಕೆಟ್.
5 ಪ್ಯಾಕೆಟ್. 5 ಪ್ಯಾಕೆಟ್ ಎಷ್ಟು ಒಂದು ಎಕರೆಗೆ ಆಯ್ತು?
ಒಂದು ಎಕರೆ ಮ್ಯಾಗ ಜಿಗದಾಗತ್ತೆ ರೀ.
ಅಂದ್ರೆ ಇದೆಲ್ಲ ಉಗ್ಗಿದ್ದು.
ಉಗ್ಗಿದ್ದು ಬಂದು ಎಲ್ಲ ಖರ್ಚು ಬಂತಂದ್ರೆ ಎಲ್ಲದಂದ್ರೆ ಉಗ್ಗಿದ್ದು ಫಸ್ಟ್ನಾಗ ಫಸ್ಟ್ ಏನು ಮಾಡಿದ್ವಿ, ಫಸ್ಟ್ ಪಟೆ ಬಡ್ದು ಪಟೆ ಬಡ್ದು ಮತ್ತೆ ಹೊಳ್ಳಿ ಮತ್ತೆ ಮತ್ತೆ ಹೊಳ್ಳಿ ವಾಡ್ರಿ ಗಳೆಯಲ್ಲಿ.
ಅಂದ್ರೆ ಹಾಂ ಹಾಂ.
ಮತ್ತೆ ಉಗ್ಗಿ ಮತ್ತೆ ಮತ್ತೆ ಹೊಳ್ಳಿ ಮತ್ತೆ ಮಾಡಿ ಮತ್ತೆ ಉಗ್ಗಿದ್ದು ಆತು ಆತು ಒಂದು 1,000 ರೂಪಾಯಿ ಖರ್ಚು ಕೊಟ್ಟಿವಿ ಉಗ್ಗಿದ್ದಕ್ಕೆ.
ಹಾಂ. ಉಗ್ಗಿದ್ದ ಉಗ್ಗರಿಗೆ 1,000.
ಅದಕ್ಕೆ 1,000 ರೂಪಾಯಿ ಖರ್ಚು ಕೊಟ್ಟಿವಿ ರೀ.
ಹಾಂ ಹಾಂ.
ಮತ್ತು ಎಲ್ಲದಂದ್ರೆ ಮತ್ತೆ ಒಂದನೇ ಕಾಳು ತೆಗಿಸಿ ಫಸ್ಟ್ ತೆಗೆದು ನೋಡ್ರಿ, ಅದು ಒಂದು 10,000 ಖರ್ಚು ಬಂತು ರೀ ಫಸ್ಟ್ನೇ ಕಾಳು.
10,000. ಹಾಂ.
ಮತ್ತೆ ಹೊಳ್ಳಿ ಎಣ್ಣೆ ಹೊಡೆದೆ, ಅದು ಒಂದು 10,000 ರೂಪಾಯಿ ಎಣ್ಣೆ ಹೊಡೆದೆ.
ಹಾಂ. ಹಾಂ.
ಮತ್ತೆ ಹೊಳ್ಳಿ ಏನು ಮಾಡಿದೆ ಮತ್ತೆ
ಈ ಎಣ್ಣೆ ಹೊಡೆ ಅಂದ್ರಲ್ಲ, ಅದಕ್ಕೆ ಯಾವ್ದು ರೋಗ ಬರುತ್ತೆ?
ಅದನ್ರಿ ಮುಟ್ಟಿದ್ದು ತುದಿ ಒಣಗೋದು, ಇದು ಕೆಂಪಾಗೋದು, ಹಿಂಗೆ ಬೀಳೋದು, ಮತ್ತೆ ಹಿಂಗೆ ಬೀಳಕತ್ತೈತಾರ್ರಿ.
ಹಾಂ. ಹಾಂ. ಹಾಂ ಹಾಂ.
ಹಿಂಗೆ ಹೆಂಗೈತೆ ಹಿಂಗೆ ಬಗ್ಗಿತ್ತಿಲ್ಲ.
ಹಾಂ.
ಮತ್ತು ಅಷ್ಟು ಏನು ಮತ್ತೆ ಮತ್ತೆ ಕಂಟ್ರೋಲ್ ಆತು ಈಗ.
ಹಾಂ ಹಾಂ.
ಕಂಟ್ರೋಲ್ ಮತ್ತೆ ಏನು ಮಾಡ್ತಾ ಮತ್ತೆ ಒಳಗೆ ಕಾಳು ತೆಗ್ಸಿದ್ರಿ.
ಹಾಂ.
ಕಾಳು ತೆಗಿಸಿ ಏನು ಮಾಡಿದೆ, ಮತ್ತೆ ಕಾಳು ತೆಗಿಸಿ ಮ್ಯಾಗ ಐತಲ್ರಿ ಅದು ಮತ್ತೆ ಅದು ಹತ್ತು ಖರ್ಚು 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 ಬಂತು.
ಹಾಂ.
ಮತ್ತೆ ಅದು ತುಂಬ ಬಟ್ಟಿ ತೆಗೆದು ತೆಗೆದು ಒಂದು 15 ದಿನಕ್ಕೆ ಮತ್ತೆ ಕಳೆ ಬಂದ್ಬಿಡ್ತದೆ.
ಹಾಂ ಹಾಂ. ಹಾಂ. ಒಟ್ಟು ಇದು ಏಕೆ ಕಳೆ ನಿರ್ವಹಣೆ ಮತ್ತು ರೋಗ ನಿರ್ವಹಣೆ ಮಾಡಲೇಬೇಕು ಮಾಡಲೇಬೇಕು.
ಅದು ಮತ್ತೆ ಭಾಳ ಏಕ ಮಾಡಿದೆ. ಕಾಳು ತೆಗೆದು ನೀರು ಕಟ್ಟಾಗ ಮತ್ತೆ ಮತ್ತೆ ಎಣ್ಣೆನೇ ಹೊಡೆದು ಏಕ ಎಣ್ಣೆ ಬಿಟ್ಟು ಹೊಟ್ಟೋಗ್ಬಿಟ್ಟು.
ಹಾಂ.
ಹಂಗಾಗಿ ಒಂದು ವರ್ಷ 50,000 ಖರ್ಚು ಬಂತು ನೋಡಿರಿ.
ಇದು ಈಗ ಹಚ್ಚಿದ್ದಂದ್ರೆ ಹಚ್ತಾರ ಸಸಿನ, ಖರ್ಚು ಕಡಿಮೆ ಬರುತ್ತೆ.
ಅದು ಕಮ್ಮಿ ಬರ್ತದೆ ಅದು. ಖರ್ಚು ಕಡಿಮೆ ಆಗುತ್ತೆ. ಯಾಕಂದ್ರೆ ಗೊತ್ತೇನ, ಬೋಸ್ ಅದಿಗೆ ಬೋರ್ ಬಿಟ್ಟು ಬಿಡೋದು.
ಈಗ
ಯಾಕಂದ್ರೆ ಒಂದು ತಿಂಗಳಾಗ ನಾಟಿ ಮಾಡ್ತೀವಿ ನಾವು.
ಹ್ಞೂ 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 ಹ್ಞೂ
ಒಂದು ತಿಂಗ್ಳು ನಾಟಿ ಬಂದ್ಬಿಡುತ್ತೆ, ಮತ್ತೆ 3 ತಿಂಗಳು ಇರ್ತೈತಲ್ಲ. ಹಚ್ಚಿ ಒಂದು ತಿಂಗಳು ಮತ್ತೆ ನಾ ಗಾಡಿ ಗಾಡಿ ಆಳೆ ಬಿಡ್ತದೆ, ಹಂಗೆ ಆಳೆ ಬಿಡುತ್ತೆ.
ಗಡ್ಡೆ ಆಗ್ಬಿಡುತ್ತೆ. ಅಂದ್ರೆ ಹಚ್ಚಿದ್ದು ಎಷ್ಟು ದಿನಕ್ಕೆ ಬರುತ್ತೆ?
ಮತ್ತೆ 2 ತಿಂಗಳ. ಹಚ್ಚಿದ್ದ ಒಂದು 3 ತಿಂಗಳಿಗೆ ಬರ್ತದೆ ಹಚ್ಚಿದ್ದು.
ಇದು ಉಗ್ಗಿದ್ದು ಎಷ್ಟು ದಿನಕ್ಕೆ ಬರುತ್ತೆ?
ಉಗ್ಗಿದ್ದು 4.5 ತಿಂಗಳು ಬೇಕು ರೀ.
4.5 ತಿಂಗಳು. 4.5 ತಿಂಗಳು ನೀವು ಮೇಂಟೈನ್ ಮಾಡ್ಬೇಕಾಗತ್ತೆ ಅದು.
4.5 ತಿಂಗಳು ಬೇಕು, ಮೇಂಟೈನ್ ಮಾಡಿಸ್ಬೇಕು. ಅದರಿಂದ 20 ದಿನದಾಗ ಆಗಿ ಬಂದು ಬೆಳೆಸ್ಬಿಡ್ತೀವಿ ನಾವು.
ಹಾಂ
ನಾಟಿ ಮಾಡ್ತೀವಲ್ಲ, ನಾಟಿ ಎಷ್ಟು ಉಚ್ಚುದ್ದ ಬರ್ತೀರಿ.
ಹಾಂ ಹಾಂ
ಉಚ್ಚುದ್ದ ಬಂದು ಏನು ಮಾಡ್ತೀವಿ, ನಾಟಿ ತೆಗೆದು ಮತ್ತೆ ಹಚ್ಚಿ ಕಿತ್ತು ಹಚ್ಚಿ ಹಚ್ಚಿ ಬಿಡ್ತೀವಿ ಆಳಿಗೆ.
ಹಾಂ ಹಾಂ ಕಿತ್ತು ಹಚ್ಚಿ ಬಿಡ್ತೀರಲ್ಲ, ಅದು ಕಳೆ ಕಳೆ ಕಡಿಮೆ ಆಗುತ್ತೆ.
ಅದು ಒಂದು ಅದು ಕಡಿಮೆ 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 ಆಗುತ್ತೆ. ಹಚ್ಬೇಕಂದ್ರೆ ಆಳಿನ ಜಾಸ್ತಿ ಆಗುತ್ತೆ.
ಆಳಿನ ಖರ್ಚು ಜಾಸ್ತಿ ಆಗುತ್ತೆ.
400 ರೂಪಾಯಿ ಕೂಲಿ ಕೊಡ್ಬೇಕು ಆಳಿಗೆ.
ಇದು ಆಳಿನ ಖರ್ಚು ಕಡಿಮೆ ಆಗುತ್ತೆ.
ಇದು ಕಡಿಮೆ, ಅದು ಕಡಿಮೆ ಆಗುತ್ತೆ. ಯಾಕಂದ್ರೆ ಇದು ಕಾಳು ಬೇಕಾದ ಬೇಕಲ್ಲ.
ಈಗ ಇದು ಎಷ್ಟು ದಿನ ಬೆಳೆ?
ಇದು 4 ತಿಂಗಳು ಬೆಳೆ ನೋಡಿ. 4 ತಿಂಗಳು ಬೇಕು ಬರ್ಬೇಕಂದ್ರೆ ಈಗ.
4 ತಿಂಗಳು ಬೆಳೆ. ಇದು ನೀವು ಪ್ರತಿ ವರ್ಷ ಹಾಕ್ತೀರಾ, ಇದೇ ವರ್ಷ ಹಾಕ್ತೀರಾ?
ವರ್ಷ ಬಿಟ್ಟ ಬಿಡಲ್ಲ ರೀ. ಈ ವರ್ಷ ಸುಗ್ಗಿನ ವರ್ಷ ನಾನು ನಾಟಿ ಮಾಡ್ತಾ ಈ ವರ್ಷ ಸುಗ್ಗಿ ನಾನು.
ವರ್ಷ ಬಿಡೋದಿಲ್ಲ. ಹಾಂ ಹಾಂ
ಯಾಕಂದ್ರೆ ರೇಟ್ ಈ ವರ್ಷ ಭಾಳ ಸಿದಿಲ್ಲ. ಹಂಗಾಗಿ ನಾವೇನು ಮಾಡಿದೆ, ಅಡ್ವಾನ್ಸ್ ಮಾಡ್ಕೊಂಡು ನಾಗ ಹಾಕಿದ್ವಿ ನಾವು.
ಹಾಂ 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 ಏನಾಗುತ್ತಾ ಏನೋ ಭಯ ಪಟ್ಕೊಂಡು.
ಹಂಗಾಗಿ ಈ ವರ್ಷ ಹಾಕಿ ತರೀಕೆ ಮತ್ತೆ. ಹ್ಞೂ, ಹಂಗಾಗಿ ನಾವು ಈ ಮೊನ್ನೆ 4000 ಇತ್ತು ರೀ.
ಹಾಂ, ಈಗ ಹೆಂಗೈತೆ ರೇಟ್?
ಮೊನ್ನೆ 4000, ಮತ್ತು ಅದಕ್ಕೆ ಹಿಂದಗಡೆ ಮತ್ತೆ 1500 ಆತು.
ಹಾಂ
ಮತ್ತು ಇವತ್ತು ಬೆಳಗ್ಗೆ ದಾವಣಗೆರೆಯಾಗ ಇವತ್ತು 3000 ಮಟ ಮಾಡೈತ್ರಿ ಮೇಲೆ.
ಹಾಂ 3,000 ಅಂದ್ರೆ ಒಂದು ಸಲ ನಿಮ್ಗೆ ಅಳಿಸ್ಬಿಡುತ್ತೆ, ಒಂದು ಸಲ ಖುಷಿನೂ ಪಡ್ಸತ್ತ.
3000 ಆಗೈತೆ. ಹೌದೌದು.
ಇದು ನೀವು ಯಾವಾಗಾರ ಹತ್ತಿದ್ದು ಉಂಟಾ?
ಕೇಳಿ ಮೊದಲೇ ಮೊನ್ನೆ ಒಂದು ತಿಂಗಳದಿಂದ ಅವ ರೇಟ್ ಬೇಸಿತ್ತ ಮೇಂಟೈನ್ ಮಾಡಕ್ಕೆ ಬಿಟ್ಟೆ ಬಂದಿಲ್ಲ.
ಹಾಂ ಹಾಂ
ಆ ರೇಟ್ ಯಾವಾಗ ಡಲ್ ಆತ ಒಡನೆ ಹೊಲಕ್ಕೆ ಬಂದಿಲ್ಲ, ಬ್ಯಾಸಿಲ್ಲ.
ಹಾಂ ಓ, ಒಂದು ರೇಟ್.
ಹಂಗೆ ಕಷ್ಟ ಬಿಡುತ್ತೆ.
ಹ್ಞೂ
ಹಂಗೆ ಮತ್ತೆ ಏನು ಮಾಡೋಕೆ ಸುಮ್ಮನೆ ಹೊಲಕ್ಕೆ ಬಂದಿಲ್ಲ, ಬಿಟ್ಟು ಬಿಟ್ರಿ.
ಬಿಟ್ಬಿಟ್ರಿ. ಹಾಂ ಹಾಂ 1500 ಬಂದ್ರೆ ಏನು ಮಾಡ್ಬೇಕು ಈಗ?
ಮತ್ತು 4000 ಮಗ 15 16 ಬಂದ್ಬಿಡುತ್ತೆ. ಏನು ಮಾಡೋದು? ನಂಗೆ ಬೇಡ ಬರ್ತದೆ ಮನ್ಸು. ನಮ್ಮ ಮನೆ ಮನೆಯಾಗೆ ಹೊಲ ಕೊಟ್ಟ ಬಂದಿಲ್ಲ. ಇವತ್ತು ಬನ್ನಿ ಹೊಲಕ್ಕೆ.
ಓ, ರೇಟ್ ಬರೇ ಬಿದ್ದೈತೆ ಅಂದ್ರೆ ನಿಮ್ಗೆ ಹೊಲ ನೋಡೋಕ್ಕಾಗಲ್ಲ.
ಬರೋಲ್ಲ.
ಓ
ಹಂಗಾಗಿ ಮನೆ ಮತ್ತೆ ಇವತ್ತು ರೇಟ್ ಬಂತಿಲ್ಲ ಇದಕ್ಕೆ. ಇವತ್ತು ದಾವಣಗೆರೆ ನಿನ್ನೆ ಇವತ್ತು ನಮಗೆ ಗಡ್ಡೆ ಕೇಳಿದೆ, ಫೋನ್ ಕೇಳಿದೆ, ಇವತ್ತು 3000 ಮಾರಪ್ಪ ಅಂತದ.
ಹಾಂ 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 ಈಗ ಈ ಇಷ್ಟೇ ರೇಟ್ ಸಿಕ್ಕರೆ ಇದು ಎಷ್ಟು ಪ್ಯಾಕೆಟ್ ಆಗುತ್ತೆ, ಎಷ್ಟು?
ಅದ ಒಂದು ನಮಸಿ ನಮ್ಮದಿ ಅಂತ ಅವ ಒಂದು ಊಟ ಊಟ ಉಣ್ಣಕತ್ತೀವಿ ಅಂತ. ಅಲ್ಲಿ 3000 ಸಿಕ್ಬಿಟ್ಟು ಸಾಕು.
ಹಾಂ
200 ಪ್ಯಾಕೆಟ್ ಗಡ್ಡೆ ಆದ್ರೆ 100 ಕ್ವಿಂಟಲ್ ಆತಪ್ಪ ಅಂದ ಅಲ್ಲೇ ರೊಕ್ಕ ಬಂದಂಗೆ.
ಹಾಂ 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 ಎಷ್ಟು?
3 ಲಕ್ಷ 3 4 4 ಲಕ್ಷ ರೊಕ್ಕ ಬರ್ತದೆ.
ಹೋ ಹೋ ಹೋ
ಹ್ಞೂ, ನಿಜ ಒಂದು ಅಳಿಸ್ಬಿಡ್ತಾರೆ ಅಂತ ನಾನು ಹಿಂಗೆ.
ಖರ್ಚು ಬರ್ತಲ್ಲ, ದುಡ್ದಿರಿ, ಲಕ್ಷ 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 ಖರ್ಚು ಮಾಡಿರಿ.
ಹ್ಞೂ, ಇವತ್ತು ಎಲ್ಲೇ ಸಾಲ. ಹಾಂ ಹ್ಞೂ,
ಮತ್ತೆ ಈಗ ಮತ್ತೆ ನಾವು ಬಡವರಾಗ್ಬಿಡ್ತೀವಿ ಮತ್ತೆ ಮತ್ತೆ.
ಅಲ್ರಿ, ನಿಮ್ಮಂತ ನಾವು ಸೇಮ್ ಅಂತೀವಿ.
ಹ್ಞೂ
ನೀವು ಮತ್ತೆ ಲಾಸ್ಟ್ ಏನು ಮಾಡಿ ಕೊಡಕ್ಕೆ ಬಂದು ಕೇಳ್ತಿದ್ರೆ ಮತ್ತೆ ಕೊಡಕ್ಕೆ ಬೇಕು ಮತ್ತೆ.
ಹ್ಞೂ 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 ಹ್ಞೂ
ಈ ತಡೆಯಪ್ಪ ನಾವು ಮಕ್ಕ ಇಲ್ಲಪ್ಪ ಕೊಡತ್ತೆ, ನೀ ಅನ್ಬೇಕು, ಎಲ್ಲಿನ ಕೊಡ್ಬೇಕು ಮತ್ತೆ.
ಹ್ಞೂ ಯಾರು ತಂದದ್ದು ಎಂದಾದ್ರು ಕೊಡಲೇಬೇಕಲ್ಲ, ನಡೆಯೋದಿಲ್ಲಲ್ಲ.
ಹ್ಞೂ, ಕೊಡ್ಲೇಬೇಕು. ಇಂಥ ಬರ್ತಾರೆ ಮತ್ತೆ ಕೊಡಪ್ಪ ಮತ್ತೆ ಹಿಂಗೆ ಮತ್ತೆ ನಾನು ಲಾಸ್ಟಿಗೆ ಇನ್ನೂ ಮತ್ತೆ ಇನ್ನೂ ಕಡ್ಲಿ ಕಡ್ಲೆ ಕೊಡ್ತೀವಿ ಅಂತ ಹೇಳ್ಬೇಕು. ಅದು ಯಾವಾಗಲಿಯಪ್ಪ ಮೊನ್ನೆ ಉಳ್ಳಾಗಡ್ಡೆ ನಿಂಗಸ್ಕಂದು ಉಳ್ಳಾಗಡ್ಡಿ ಹಂಗೆ ಮಾಡ್ಕೊಂಡು ನೀ ಏನು ಮಾಡಿ ಅಂತ ಬೈತಾರೆ ಅಂತಂದ್ರೆ ಮತ್ತೆ ಇಸ್ ಕೊಟ್ಟು ಮತ್ತೆ ಏನು ಮಾಡೋಕ್ಕಾಗಲ್ಲ.
ಮತ್ತೆ ಹಾಂ ಬೈತಾರೆ. ಹಾಂ ಅದಕ್ಕೆ ಇಂಥವೆಲ್ಲ ಸಮಸ್ಯೆ ಆಗ್ಬಾರ್ದು ಅಂದ್ರೆ ಒಳ್ಳೆ ರೇಟ್ ಸಿಕ್ಕಾರ.
ಹೌದ್ರಿ. ಸಮಸ್ಯೆ ಬಂದಾಗ ಸೇರ್ಸಿಕ್ರ ನಮಗೆ ನಮ್ದು ಇನ್ನೊಮ್ಮೆ ಸಾಲ ಕೊಟ್ಟರೆ ಅವ್ರಿಗೆ వాళ్ళు ಇನ್ನೂ ಕಾಳು ಕೊಡ್ತಾರ ಅಂತ ನಾ ಹಿಂಗೆ ಮಾಡಿದ್ವಿ ಅಷ್ಟೇ.
ಹಾಂ ಹ್ಞೂ ಒಟ್ಟು ಒಂದು 200 ಕ್ವಿಂಟಲ್ ಆಗುತ್ತಂತ, 200 ಪ್ಯಾಕೆಟ್ ಆಗುತ್ತಾ?
ಮತ್ತೆ 200 ಪ್ಯಾಕೆಟ್ ಒಂದು 100 ಕ್ವಿಂಟಲ್ ಆಗ್ಬಿಟ್ರೆ ಮನುಷ್ಯ ಸ್ವಲ್ಪ ಒಳವರಕ್ಕೆ.
ಒಂದು 100 ಕ್ವಿಂಟಲ್ ಆಗುತ್ತಾ? ಒಂದು 3 ಲಕ್ಷ ರೂಪಾಯಿ ಲಾಭ ಆಗುತ್ತೆ.
ಹ್ಞೂ, ಮನುಷ್ಯ ಆಗ್ತದೆ ಹಿಂಗೆ ನೋಡಿ.
ಈ ಉಳ್ಳಾಗಡ್ಡಿ ಇಷ್ಟು ದೊಡ್ಡದೈತಿ, ಇದ್ರ ಇನ್ನೂ ಸತ್ತು ಐತಿ. ಇದನ್ನ ಈ ಇದರಲ್ಲೇ ರಸ ಹೋಗಿ ಇನ್ನೂ ದೊಡ್ಡದಾಗಬೇಕು, ಇನ್ನೂ ದೊಡ್ಡದಾಗ್ಬೇಕಪ್ಪ ಅಂದ್ರ ನೀವ್ ಏನ್ ನಿರ್ವಹಣೆ ಮಾಡ್ತೀರಿ?
ನಾವು ಹೇಳ್ತೀವಿ ಸರ, ರೇಟ್ ಇತ್ತಪ್ಪ ನಾವೇನು ಮಾಡ್ತೀವಿ, ಕೇಳಕ್ಕೆ ಒಂದು ತಿಂಗಳು ಮುಂಚೆ ಐತೆ ಅಂದ್ರೆ ನಾವೇನು ಮಾಡ್ತೀವಿ, ರೇಟ್ 4,000 ರೇಟ್ ಸಿಗ್ತೀವಿ, ಏನು ಮಾಡ್ತೀವಿ, ಒಂದು ಎಣ್ಣೆ ತೊಗೊಂಬರ್ತೀವಿ.
ಹ್ಮ್. ಹ್ಮ್.
ಇಲ್ಲಿ ಒಂದು ವಾರ ಗಾಡಿ ಆಗ್ಬೇಕಪ್ಪ ಅಂತೇಳಿ ಅಂಥವ್ರ ಮನೆ ತೊಗೊಂಬಂದು ಹೊಡೆದಿವಿ ರೀ, ಸ್ಪ್ರೇ ಮಾಡ್ಬಿಡ್ತೀವಿ.
ಇದಕ್ಕೆ ಸ್ಪ್ರೇ ಮಾಡ್ಬಿಡ್ತೀರ?
ಅದು ಒಂದು ಏನು ಮಾಡ್ತೀವಿ, 15 ದಿನದಾಗ ಅಷ್ಟು ರಸ ಅಷ್ಟು ಒಣಗಿಸಿ ಏನು ಮಾಡ್ತದೆ, ಗಡ್ಡೆಗೆ ಹುಬ್ತೈತೆ.
ಇದರ ರಸನ ಬಡ್ಡೆ.
ಹುಬ್ದಾಗ ನಮಗೆ ಚಲೋ ಅದು.
ಉಳ್ಳಾಗಡ್ಡಿ ಉಬ್ಬುತ್ತೆ, ಉಳ್ಳಾಗಡ್ಡೆಗೆ ಹೋಗ್ಬಿಡ್ತಿದೆ ರಸ ಎಲ್ಲ.
ಹ್ಞೂ ಹ್ಞೂ ಮುನ್ನ ಎಂಬತ್ತು ನಮ್ಗೆ ರೇಟ್ ಇಲ್ಲಪ್ಪ ಹೋಲ್ ಬಿಡ ಅಂತ ಬಿಟ್ಬಿಟ್ರೆ ಇದು ಹೆಂಗೆ ಒಣ ರಸ ಒಣ್ಕಂತ ಹೋಗತ್ತೆ, ಹಂಗೆ ಗಡ್ಡೆ ಹೋಗ್ತೈತೆ.
ಹಾಂ ಹಾಂ ಓ, ಬಟ್ ಅದು ತಾನಾಗಿ ಆದ್ರೆ ಒಂದಿಷ್ಟು ಲೇಟ್ ಆಗುತ್ತೆ.
ಹ್ಞೂ ಹ್ಞೂ ಲೇಟ್ ಆಗುತ್ತೆ.
ಇದು ನೀವು ಸ್ಪ್ರೇ ಮಾಡಿ ಅದಕ್ಕೆ ರಸ ಇರಕ್ ಬಿಟ್ರೆ ಬೇಗ ಆಗುತ್ತೆ ಅಂದ್ರೆ.
ಹ್ಞೂ ಮತ್ತೆ ಹೇಳ್ತೇನೆ ರೀ, ರೇಟ್ 5,000 4,000 ರೇಟ್ ಸಿಗ್ತದೆ. ಏನು ಮಾಡ್ತೀವಿ, ದಬ ದಬ ಒಂದು ವಾರ ಎಣ್ಣೆ ಹೊಡೆದು ಕಿತ್ತೊಂಬಿಡ್ತೇವೆ.
ಹಾಂ
ನೀವು ಬಡ ಬಡ ಗಡ್ಡಿನಾಗ ನಾವು ಕಿತ್ತೊಂಬಿಡ್ತೀವಿ, ಆತ ಮುಟ್ಟಂಗಿತ್ತಲ್ಲ ಕಿತ್ತೊಂಬಿಡ್ತೀವಿ.
ಹಾಂ ಸರಿ. ಹಾಂ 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 ಹಾಂ
ಯಾಕೆ ಎಣ್ಣೆ ಹೊಡೆದು ಕಿತ್ತೊಂಬಿಡ್ತೀವಿ, ಉಬ್ಬಿ ಬಿಡ್ತದೆ. ಮತ್ತು ನಾನು ನನ್ನ ಮನೆಗೆ ಬರ್ತೀವಿ ಹಿಂದಗಡೆ ಬ ರೇಟ್ ಬಿಡಲ್ಲಪ್ಪ, ಹಾಂ ರೇಟ್ ಇಲ್ಲ ಬಿಡು ಅಂತ ಹಂಗೆ ಬಿಟ್ಟು ಅಂತ ತಾನ ಸೊಕ್ಕು ಸೊಕ್ಕು ತಾನ ಒಣ ಒಣ ಬಿಸಿಲಿಗೆ ಒಣದ ಒಂದು ಸ್ವಲ್ಪ ಅಷ್ಟು ಒಣದಲ್ಲ ತಾನ ಗಾಡಿ ಹೋಗಿ ಬರ್ತೈತೆ.
ಹ್ಞೂ ತಾನಾಗೆ. ಹ್ಞೂ ಈಗ ಇಷ್ಟೈತಿ ಗಡ್ಡೆ, ಇನ್ನೂ ಎಷ್ಟು ಸೈಜ್ ಆಗ್ಬೋದು ಗಡ್ಡೆ?
ಹ್ಞೂ ರೀ, ಇನ್ನೂ ಸೈಜ್ ಇನ್ನೂ ದಪ್ಪ ಬರ್ತೀರಿ, ಇನ್ನೂ ಇದು ಅರ್ಧ ಕಮ್ಮಿ ರೀ ಅನ್ನೋದು.
ಹಾಂ ಕಮ್ಮಿ ಅಂದ್ರೆ ಎಷ್ಟು ಬರುತ್ತಾ?
ಇನ್ನೂ ಇಷ್ಟು ಸೈಜ್ ಬರ್ತದೆ, ಸೈಜ್ ಬರ್ತದೆ, ಸೈಜ್ ಬರ್ತದೆ ದುಂಡ್ಗ.
ಎಷ್ಟು ಸೈಜ್ ಬರುತ್ತೆ? ಹಾಂ ಹಾಂ
ಈ ದನ ಮುಟ್ಟಂಗೆ ಆತ್ ಬಿಡ್ರಿ. ಇನ್ನೂ ಒಂದು ತಿಂಗ್ಳು ಬೇಕು ಬರೋಕೆ, ಇನ್ನೂ ಒಂದು ತಿಂಗ್ಳು ಬೇಕು ರೀ.
ಇನ್ನು ಒಂದು ತಿಂಗಳು ಬೇಕು ಬರೋಕ್ಕೆ. ಹಾಂ ಹಾಂ ಜನವರಿ ಬರುತ್ತೆ, ಜನವರಿ.
ಜನವರಿ ತಿಂಗ್ಳು ಕೇಳ್ತೀವಿ ನೋಡಿರಿ, ಜನವರಿ ತಿಂಗ್ಳು ಕೇಳ್ತೀವಿ. ಹ್ಞೂ ಮತ್ತು ಉಗ್ಗಿದ್ದಲ್ಲ ಲೇಟ್ ಆಗುತ್ತೆ, ಮತ್ತೆ ಲೇಟ್ ಆಗುತ್ತೆ.
ಹಾಂ ಉಗ್ಗಿದ್ ಲೇಟ್ ಆಗುತ್ತೆ, ಹಚ್ಚಿದ್ದಾದ್ರೆ ಬೇಗ ಬರ್ತೈತಿ.
ಹಚ್ಚಿದ ತಡ ಅಲ್ಲ, ವಿಷ ಕಿತ್ತು ಬಿಡ್ತದೆ ತಡಗೆಲ್ಲ.
ಹಾಂ
ಹಂಗಾಗಿ ನೋಡಿ
ಸ್ನೇಹಿತರೆ, ಎಷ್ಟು ಇದು ಅವ್ರನ್ನ ಕಣ್ಣೀರು ತರ್ಸುತ್ತೆ, ಅಷ್ಟೇ ಖುಷಿನೂ ಪಡುತ್ತೆ ಅಂತ ಅವ್ರು ಹೇಳ್ತಾರೆ. 50,000 ಖರ್ಚು ಮಾಡಿದ್ರೆ ನಾವು 3 ಲಕ್ಷ ಗಟ್ಟಲೆ ಲಾಭ ಬರುತ್ತೆ. ಆದ್ರೆ ರೇಟ್ ಅದೇ ರೇಟೇ ಇರಬೇಕು. ಇದು ಯಾವತ್ತನೇ ಮಾರಾಟ ಮಾರೋಣ ಅಂತ ನಾವು ಕಂಡೇ ಇಲ್ಲ
ಅದು ಒಂದು ಹೇಳ್ತ ನೋಡಿ ಸರ. ಯಾಕಂದ್ರೆ ಇವತ್ತು ಒಂದು ಸ್ವಲ್ಪ ಉಂಡಿ ಒಂದು ಸ್ವಲ್ಪ ಬಿಟ್ಟಾಗಲ್ಲ, ಒಂದು ಕೈ ಬಿಡಕ್ಕಲ್ಲ. ಯಾಕಂದ್ರೆ ಇದ್ರಾಗ ನಮ್ಮ ಮನುಷ್ಯರಾಗಿ ನಾವು ಆಗದು ಇದೇ ನಮ್ಮ ಮನುಷ್ಯರಾಗಿ ಯಾಕೆ ಕಬ್ಬು
ನೋಡ್ರಿ, ಪ್ರತಿ ಪ್ರತಿ ಸ್ನೇಹಿತರ, ಪ್ರತಿ ವರ್ಷನೂ ಅವರು ಯಾವ ಕಬ್ಬು ಬಾಳೆ ಅದೇನೋ ಹಚ್ಕೊಂಡ್ರು ಅದಕ್ಕಿಂತ ನಾವು ಈರುಳ್ಳಿಯಲ್ಲೇ ನಾವು ಲಾಭ ತಗೊಂಡು ಹಿಂಗಾಗಿ ನಾವು ಯಾವತ್ತೂ ಬಿಡೋದಿಲ್ಲ.
ಹೇಳ್ತೀನಿ ಕೇಳ ಸರ, ಕಬ್ಬು ಬಂದಿಲ್ಲ, ಮೆಕ್ಕೆಜೋಳ ತಂದಿಲ್ಲ, ಅರ್ಧ ಎಕರೆಕ 4 ಲಕ್ಷ ರೂಪಾಯಿ ತಂದೀವಿ ನಾವು ಉಳ್ಳಾಗಡ್ಡ್ಯಾಗ.
ಹಾಂ ಹಾಂ
ಇದ್ರ ಮನುಷ್ಯ ಇದು ಮಾತ್ರ ಕೈ ಬಿಡಲ್ಲ ಅವು.
ಬರೀ 20 ಗುಂಟೆ 4 ಲಕ್ಷ ತಗೋ.
4 ಲಕ್ಷ ತರ್ತೀವಿ, ಯಾಕಂದ್ರೆ ನಾವು ಬಿಡಲ್ಲ, ನಾವು ಒಂದು ಸ್ವಲ್ಪ ಉಂಡಿವಿ ನಾವು, ಇದ್ದಿದ್ದು ಹೇಳ್ಬೇಕು ನಾವು.
ಹಾಂ ಹಿಂಗಾಗಿ ಇದು ನಿಮ್ಮ ಕೈ ಬಿಡಲ್ಲ.
ಕೈ ಬಿಡಲ್ಲ. ಒಂದು ಲಾಸ್ ಆಗುತ್ತೆ, ಬೀಳಾಗುತ್ತೆ ಅಂತ ತೇಸಿಗೆ ಮತ್ತೆ ಬಿಡ್ಗಿರಿಲ್ಲ.
ಹಾಂ
ಮತ್ತೆ ಆ ಮನಸ್ಸಿನಾಗ ಉಡ್ತು, ಮತ್ತೆ ಆ ಕಟ್ಟ ಆಗುತ್ತೆ ಆಗುತ್ತೆ. ಅವ್ನು ಉಣ್ಣ ಬಲಾರ ಅದು ಹಣೆ ಬರ.
ಹಾಂ ಹಾಂ
ನಿಮ್ಮದು ಕೊಯ್ಬ ಮನ ನಾನು ರೇಟ್ ಸಿಗ್ತಪ್ಪ, ನೀನು ಸಿಗ್ಲಿಲ್ಲಪ್ಪ.
ಹಾಂ ಹಾಂ ಓ, ಮಾರಾಟ ಮರಣ ಕಂಡಿರ ಯಾರು ಹಸೆ ಮಾಲ್ ಲೆಕ್ಕಕ್ಕೆ.
ಆಗ ಮತ್ತೆ ಒಂದು ಏಳು ಬೀಳು ಹಸೆ ಮೇಲೆ ಅಂದ್ರೆ ಲೆಕ್ಕಕ್ಕಲ್ರಿ. ಏ ಪಾದ ಒಂದು ಸ್ವಲ್ಪ ಉಂಡಿವಿ ನಾವು ಸುಳ್ಳಾಗಿರಕ್ಕಲ್ಲ, ನನ್ನ ಕಾಯಿ ಮುಟ್ಟ ಬಿಡ ಹಚ್ಚಕೈತಿ.
ಹಾಂ
ಒಂದು ಸುಮಾರು ಒಂದು 50 ವರ್ಷ ಆತು ನಾವು ನಮ್ಮ ಅಪ್ಪ ಕಾಲಾಗಂದ.
ಹೋ ಹೋ ಒಟ್ಟು ಎಷ್ಟು ಎಷ್ಟು ಇಟ್ಕೊಂಡಿರ್ತೀರ?
ಇದು ಮಾತ್ರ ಹುಟ್ಟ ಬಿಡಲ್ಲ ಅವು. ಅದು ಒಂದೇ ಒಂದೇ ಗಡ್ಡಿ ಇಲ್ಲ ಬಿಡಲ್ಲ ಅವ ಇಂತ ನಾವು ಸರ್.
ಹಾಂ ನೋಡ್ರಿ ಸ್ನೇಹಿತರೆ, ಇದು ಉಳ್ಳಾಗಡ್ಡಿ ಅವ್ರಿಗೆ ಎಷ್ಟೇ ಇದು ಮಾಡೈತಪ್ಪ ಅಂದ್ರೆ ಯಾವತ್ತೂ ನಮಗೆ ಸುಖ ಕೊಟ್ಟೈತಿ. ಇದರಿಂದ ನಾವು ಎಷ್ಟೇ ಇಲ್ಲ.
50 ಎಕರೆ ಆಯ್ತು ಸುಳ್ಳು, 50 ವರ್ಷ ಆತು ಹುಟ್ಟ ಬಿಟ್ಟಿಲ್ಲ ನಾವು.
ಹಾಂ
ಯಾಕಂದ್ರೆ ಮನುಷ್ಯರಾಗಿ ನಾವು.
ಸುಮಾರು 50 ವರ್ಷದಿಂದನ ಅವ್ರ ಅಜ್ಜ ಅಪ್ಪ ಈ ಮುತ್ತಾತನ ಕಾಲದಿಂದ ಒಟ್ಟು ಅವರು ಉಳ್ಳಾಗಡ್ಡೆ ಅವ್ರ ಒಂದು ಎಷ್ಟು ಎಷ್ಟು ಅವರಲ್ಲಿ ಏನಿಲ್ಲಪ್ಪ ಅಂದ್ರೆ ಅರ್ಧ ಗಂಟೆ ಒಂದು ವರ್ಷ ಅರ್ಧ ಗುಂಟೆ ಅರ್ಧ ಎಕರೆ 20 ಗುಂಟೆಯಲ್ಲಿ 4 ಲಕ್ಷವರೆಗೂ ಲಾಭ ತೆಗೆದಾರ.
ಅವ್ರ ಕಾಲಾಗಂದಾನೆ ಐತ್ರಿ.
ಈ ಈ ಈ ರೈತನ ಈ ಈರುಳ್ಳಿ ಕತೆ ನಿಮ್ಗೆ ಇಡ್ಸಿದ್ರೆ ಆತಗೆ ಕಣ್ಣೀರು ಬರ್ಲಾರ್ದಂಗೆ ಒಳ್ಳೆ ಮಾರ್ಕೆಟ್ ಬರಲಿ ಅಂತ ಚಾನಲನ್ನು.
ಒಂದು ದೇವ್ರ ಬೆಳಿತೀವಿ.
ಅರಸ್ತಾ ಜೊತೆಗೆ ನೀವು ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ.
ಅದು ಒಂದು ಇನ್ನೊಂದು ಹೇಳ.
ಹಾಂ.
ಉಳ್ಳಾಗಡ್ಡಿ ಯಾಕಂತಪ್ಪ ಅಂದ್ರೆ ಒಂದು ಲೋಡ್ ಹೋಯ್ತು ಬೆಂಗಳೂರಿಗೆ.
ಕಟ್ ಮಾಡ್ತೀರಾ ಕೈಯಲ್ಲಿ ಹಾಂ.
ನಾ 700 ರೂಪಾಯಿ ಮಾಡ್ಕೊಂಬಂದೆ.
ಹಾಂ.
ನಾ ಚಿಂತೆ ಮಾಡ್ಕೊಂಬರ್ಲಿಲ್ಲ.
ಓ.
700 ರೂಪಾಯಿ ಮಾಡ್ಕೊಂಡು ಒಂದು ಲೋಡ್ ಹೋದೆ.
ಹಾಂ.
ಬೋಲ್ ಅಷ್ಟು ಹೋದು ಒಂದು ಎಲ್ಲ ಗಾಡಿ ಬಾಡಿ ಎಲ್ಲ ತೆಗೆದು ಬರೀ 30,000 ತೊಗೊಂಬಂದೆ.
30,000.
ಒಂದು ಒಂದು ಲಾರಿ ಹೋಯ್ತು ನಾನು.
ಹಾಂ. ಅವಾಗ ಖರ್ಚು ಎಷ್ಟು ಮಾಡಿದ್ರಿ?
ಹಾಂ. ಒಂದು ಹಾಂ, ಖರ್ಚು ಲೆಕ್ಕ ನೋಡಿ ಒಂದು ಹೆಚ್ಚು ಕಡೆ ಒಂದು 80,000 ಖರ್ಚು ಮಾಡಿದ್ದು ನಾನು.
80, 30,000 ಬರೀ 50,000 ಲಾಸ್ ನಿಮ್ಗೆ ಆ ವರ್ಷ.
ಲಾಸ್.
ಹಾಂ, ಆದ್ರೆ ನೀವು ಬಿಡಲಿಲ್ಲ.
ಬಿಟ್ಟಿಲ್ಲ. ಮತ್ತೆ ಒಳಗೆ ಮಾಡಿ ಮಳೆ ಮಾಡಿಸ್ದೆ.
ಹಾಂ.
ಮತ್ತೆ ಬರೀ ಅರ್ಧ ಅರ್ಧ ಎಕರೆಗೆ 4 ಲಕ್ಷ ಬ್ಯಾಡ ಅಂತ ಅಲ್ಲೇ ಕೈ ಬಿಟ್ಟಿದ್ದೆ.
ಹಾಂ. ಹಾಂ ಹಾಂ ಹಾಂ.
ಮತ್ತೆ ನಮ್ಗೆ ಬಿಡುಗಡೆ ಅಂತ ಹಾಕಿದ್ದೆ.
ಹಾಂ.
ಬರೀ ನೀವು ಎಷ್ಟು ಅರ್ಧ ಎಕರೆಗೆ 4 ಲಕ್ಷ ತೆಗೆದೆ.
ಹಾಂ. ಓ, ಒಂದು ಹೋದ ವರ್ಷ ತಂದು ಕೊಟ್ಬಿಡ್ತೀವಿ.
ಒಂದು ಲಾರಿ ಹೋಯ್ತು, ರೊಕ್ಕ ಬರಲಿಲ್ಲ.
ಹಾಂ.
ಬರೀ ಅರ್ಧ ಎಕರೆ ಹೋಗ್ಬಂದೆ.
ನೋಡ್ರಿ, ಒಂದು ಲಾರಿ ಹೋದ್ರೆ ಒಂದ್ಸರಿ ಕೈ ಕೊಡ್ತೀವಿ, ಅವಾಗ ಕಣ್ಣೀರು ತರಿಸ್ತೀವಿ.
30 ಬಿಸಿ 30 ಚೀಲಕ್ಕೆ.
ಎರಡನೇ ವರ್ಷ ಅದು ಕಣ್ಣೀರು ವರ್ಷ ಹೆಚ್ಚಿಗೆ ಕೊಟ್ಟು ಹೊತ್ತು ಅರ್ಧ ಎಕರೆ, ಅರ್ಧ ಎಕರೆದಲ್ಲಿ.
ಇದು ಮತ್ತೆ ಕೈ ಬಿಡಲ್ಲ ನಾವು.
ಹಾಂ ಹಾಂ.
ಇದು ನಾವು ಕೇಳಿದ್ರೆ ಅನ್ನ ಉಂಡುಲ್ಲ ಸ್ವಲ್ಪ. ಹಂಗಾಗಿ ಇಷ್ಟ.